ಪುರಸಭಾ ಪೌರ ಕಾರ್ಮಿಕರನ್ನು ವಿಧಾನಸೌಧಕ್ಕೆ ಬರಮಾಡಿಕೊಂಡ ಶಾಸಕ ಪೊನ್ನಣ್ಣ. ವಿರಾಜಪೇಟೆ ಪುರಸಭೆಯಲ್ಲಿ ಪೌರ ಕಾರ್ಮಿಕರಾಗಿ ದುಡಿಯುತ್ತಿರುವ ಅರೆಕಾಲಿಕ ನೌಕರರು ಕಾಂಗ್ರೆಸ್ ಪ್ರಮುಖ ಪಟ್ಟಡ ರಂಜಿ ಪೂಣಚ್ಚ ಮುಂದಾಳತ್ವದಲ್ಲಿ ತೆರಳಿದ ಪೌರ ಕಾರ್ಮಿಕರು. ಮೊದಲ ಬಾರಿಗೆ ಶಾಸಕರನ್ನು ಭೇಟಿ ಮಾಡಲು ಪೌರ ಕಾರ್ಮಿಕರನ್ನು ಕಳುಹಿಸಿಕೊಟ್ಟ ದೇಚಮ್ಮ ಕಾಳಪ್ಪ. ಶಾಸಕರ ಆತಿಥ್ಯ ಸ್ವೀಕಾರದೊಂದಿಗೆ ಪೌರ ಕಾರ್ಮಿಕರ ಸಮಸ್ಯೆ ಆಲಿಸಿದ ಶಾಸಕ ಪೊನ್ನಣ್ಣ. 16 ಜನರ ತಂಡ ವಿಧಾನಸೌಧಕ್ಕೆ ತೆರಳಿ ಸಮಸ್ಯೆಗೆ ಪರಿಹಾರವನ್ನು ನೀಡುವಂತೆ ಮನವಿ. ಮೊದಲ ಬಾರಿಗೆ ವಿಧಾನಸೌಧ ಪ್ರವೇಶ ಪಡೆದ ವಿರಾಜಪೇಟೆ ಪುರಸಭಾ ಪೌರಕಾರ್ಮಿಕರು. ಪುರಸಭೆಯ ಅಧ್ಯಕ್ಷರಾದ ದೇಚಮ್ಮ ಕಾಳಪ್ಪನವರ ವಿಶೇಷ ಆಸಕ್ತಿಗೆ ಪೌರಕಾರ್ಮಿಕರ ಮೆಚ್ಚುಗೆ. ನಡೆದ ವಿದ್ಯಮಾನಗಳ ಬಗ್ಗೆ ಮಾಹಿತಿ ಒದಗಿಸಿದ ಪಟ್ಟಡ ರಂಜಿ ಪೂಣಚ್ಚ.
ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ಪಟ್ಟಡ ರಂಜಿ ಪೂಣಚ್ಚನವರು, ವಿರಾಜಪೇಟೆ ಏನು ಬ್ಲಾಕ್ ಅಧ್ಯಕ್ಷರಿದ್ದಾರೆ. ಈ ಕ್ಷೇತ್ರದ ಶಾಸಕರನ್ನು ಇಲ್ಲಿಯ ಪೌರ ಕಾರ್ಮಿಕರ ತಂಡವನ್ನು ಕರೆದೊಯ್ದ ಮೂಲಕ ಅವರಿಗೆ ಬೇಕಾದಂಥ ಸವಲತ್ತುಗಳನ್ನ ಕೊಡಿಸ್ಲಿಕ್ಕೆ ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ನಿಂತಿದ್ದಾರೆ. ಆ ಬೆಂಗಳೂರಿನಲ್ಲಿ ಏನೇನು ನಡೀತು ಅನ್ನೋ ಒಂದು ವಿಚಾರವನ್ನು ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾಯಿದ್ದೀವಿ.
ನಮಸ್ತೆ
ಸರ್. ಧ್ವನಿ ಇಲ್ಲದ ಪೌರ ಕಾರ್ಮಿಕರನ್ನ ವಿಧಾನಸೌಧಕ್ಕೆ ತಗೊಂಡು ಹೋದ್ರಲ್ಲ ಸರ್, ಏನು ಸರ್ ಅದು, ಏನೆಲ್ಲ ನಡೀತು? ಆ ಒಂದು ವಿಚಾರ ನಿಮ್ಗೆ ಹೆಂಗೆ ಬಂತು, ಮನಸ್ಸಿಗೆ ಹೆಂಗೆ ಬಂತು ಅಂತ?
ಸುಮಾರು ಒಂದು ತಿಂಗಳ ಹಿಂದೆ ಇಲ್ಲಿ ಏನೊಂದು ದಿನಗೂಲಿ ನೌಕರರಾಗಿ ಕೆಲಸ ನಿರ್ವಹಿಸ್ತಿದ್ರು ಪೌರಕಾರ್ಮಿಕರು. ಅವರು ತಮ್ಮ ಅಳಲನ್ನು ತೋಡ್ಕೊಂಡು ನನ್ನ ಹತ್ರ ಬಂದರು. ನಾನು ಅವರಿಗೆ ಒಂದೇ ಮಾತು ಹೇಳಿದೆ, ನೇರವಾಗಿ ನೀವು ಶಾಸಕರ ಹತ್ರ ಬನ್ನಿ, ನಿಮ್ಮ ಏನೊಂದು ಸಮಸ್ಯೆಗಳೇ ಇದೆ ಅದು ಇತ್ಯರ್ಥ ಮಾಡಿಸೋ ಅಂತ ಹೇಳೋ ವಿಚಾರಕ್ಕೆ ನಾನು ಅವರೊಂದಿಗೆ ಮುಂದಿಟ್ಟೆ. ಅವರು ಶಾಸಕರ ಹತ್ರ ಬಂದರು. ಬಂದ ತಕ್ಷಣ ಶಾಸಕರು ಹೇಳಿದ್ರು, ನೀವು ಬೆಂಗಳೂರಿಗೆ ಬನ್ನಿ, ನಿಮ್ಮ ಪೌರಾಡಳಿತ ಸಚಿವರ ಜೊತೆಗೆ ನಾನು ಮಾತಾಡ್ತೇನೆ, ಸುಮಾರು 17 ಜನ ಇಲ್ಲಿ ಕಾಯಂಗೊಳ್ಳಬೇಕಾಗಿದೆ, ಅದನ್ನು ಕಾಯಂಗೊಳಿಸುವಂಥ ಒಂದು ವ್ಯವಸ್ಥೆ ಮಾಡ್ತೇನೆ ಅನ್ನೋ ವಿಚಾರ ಕೂಡ ಶಾಸಕರು ನನಗೆ ಭರವಸೆ ಕೊಟ್ಟರು. ಕೊಟ್ಟಂಥ ಮೇರೆಗೆ ನಾನು ಮೊನ್ನೆ ಈ ಪೌರಕಾರ್ಮಿಕರನ್ನ ಎಲ್ಲ ಬಂದು ಒಂದು TT ಗಾಡಿಯಲ್ಲಿ ಕರೆದುಕೊಂಡು ಹೋಗುವಂಥ ಜವಾಬ್ದಾರಿ ನನ್ನ ಮೇಲೆ ಶಾಸಕರು ವಹಿಸಿದರು. ವಹಿಸಿದಂಥ ಸಂದರ್ಭದಲ್ಲಿ ಅವರು ಬೆಳಿಗ್ಗೆ ಬಂದು ಸುಮಾರು ಒಂದು 5 ಗಂಟೆಗೆ ವಿರಾಜಪೇಟೆಯಿಂದ ಹೊರಟು ಅಲ್ಲಿಂದ ನೇರವಾಗಿ ಶಾಸಕರ ಒಂದು ಕಚೇರಿಗೆ, ಬೆಂಗಳೂರು ವಿಧಾನಸೌಧ ಕಚೇರಿಗೆ ತೆರಳಿ ಶಾಸಕರ ಜೊತೆಗೆ ಸುಮಾರು ಅವರ ಸಮಸ್ಯೆಗಳನ್ನ ಅವರು ಅವ್ರ ಜೊತೆಗೆ ಹಂಚ್ಕೊಂಡ್ರು. ಹಂಚುವಂಥ ಸಂದರ್ಭದಲ್ಲಿ ಶಾಸಕರಿಗೆ ಕೂಡ ಸುಮಾರು 17 ಜನ ಇದ್ದಾರೆ ಅಂತ ಹೇಳೋ ವಿಚಾರ ಕೂಡ ಮಾಹಿತಿ ಇತ್ತು. ಶಾಸಕರು ಏನು DC ಅವರಿದ್ದಾರೆ, DC ಅವ್ರ ಮುಖಾಂತರ ಸರ್ಕಾರಕ್ಕೆ ಒಂದು ವರದಿ ಒಪ್ಪಿಸುವಂಥ ಕೆಲಸ ಕೂಡ ಇದಕ್ಕಿಂತ ಮೊದಲೇ ಮಾಡಿದರು. ಅದು ನೋಡಿದ ತಕ್ಷಣ ನನಗೊಂದು ಕೂಡ ಒಂದು ಸಂತೋಷವಾಯಿತು. ಯಾಕೆಂದರೆ ಪೌರಕಾರ್ಮಿಕ ವಿರಾಜಪೇಟೆಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಆ ಕೆಲಸವನ್ನು ಯಾರಿಗೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾವು ಪೌರಕಾರ್ಮಿಕ ವಿರಾಜಪೇಟೆಯಲ್ಲಿ ಒಂದು ಶುಚಿತವಾಗಿ ಇರಬೇಕು ಅಂತಂದರೆ ಒಂದು ದಿವಸ ಕೂಡಿ ಪೌರಕಾರ್ಮಿಕರು ಇಲ್ಲ ಅಂತಂದರೆ ವಿರಾಜಪೇಟೆ ಒಂದು ಗಬ್ಬು ನರುವಂಥ ಒಂದು ಪರಿಸ್ಥಿತಿ. ಅದರಲ್ಲಿ ಅವರು ಎಲ್ಲ ಕೆಲಸವನ್ನು ಅವ್ರು ಮಾಡ್ತಂತಂದರೆ ಒಂದು ಕಡೆ ಚರಂಡಿ ಕೆಲಸ ಆಗಿರ್ಬೋದು, ಇರುವಂಥ ನಾವು ಏನೊಂದು ಮನೆಯಲ್ಲಿ ಬಿಟ್ಟಂಥ ಪದಾರ್ಥಗಳನ್ನ ನಾವು ಹೊರಗಡೆ ತಗೊಂಡೋಗಿ ಬಿಸಾಡ್ಬಿಡ್ತೀವಿ, ಸುಲಭದ ಕೆಲಸ. ಆದರೆ ಅದನ್ನ ಪುನಃ ಮರುದಿವಸ ನಾವು ಎತ್ತೀನಿ ಅಂತ ಹೇಳಿದ್ರೆ ನಮ್ಮ ಕೈಲಿ ಯಾರ ಕೈಲಿ ಎತ್ತಲಿಕ್ಕೆ ಸಾಧ್ಯ ಇಲ್ಲ. ಅದು ಆ ಕೆಲಸನ ಅವ್ರು ಮಾಡ್ತಂತ ಹೇಳಿದ್ರೆ ನಾವು ಅವ್ರಿಗೆ ಅಭಿನಂದಿಸಬೇಕಾಗುತ್ತೆ. ಯಾಕಂದರೆ ನಾವು ಅವ್ರಿಗೆ ಒಂದು ಗೌರವ ಕೊಡಲೇಬೇಕಾಗುತ್ತೆ. ಈ ಕೆಲಸ ಯಾರಿಗೂ ಕೂಡ ಮಾಡಲಿಕ್ಕಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಶಾಸಕರನ್ನು ಮೀಟ್ ಮಾಡುವಂಥ ಒಂದು ಸಂದರ್ಭದಲ್ಲಿ ಶಾಸಕರು ನಿಮ್ಮ ಏನೊಂದು ಸಮಸ್ಯೆಗಳಿದೆ ಅದನ್ನು ನಾನು ಒಂದು 3 ತಿಂಗಳ ಒಳಗಡೆ ಇತ್ಯರ್ಥ ಮಾಡಿಕೊಡ್ತೀನಿ ಅಂತ ಹೇಳೋದೊಂದು ಭರವಸೆ ಕೊಡಿ ಕೊಟ್ಟರು. ಹಾಗೆಯೇ ಅವ್ರಿಗೆ ಕೂಡ ಅವರಲ್ಲಿರುವಂಥ ಸುಮಾರು 8 ಕುಟುಂಬಗಳಿಗೆ ಒಂದು 8 ಮನೆಯನ್ನು ನಮ್ಮ ಪುರಸಭೆ ವತಿಯಿಂದ ಕಟ್ಟಿದ್ದಾರೆ. ಆದರೆ ಅದು ಕೇವಲ ಒಂದು 50 ಭಾಗಶಃ ಮಾತ್ರ ಕೆಲಸ ಪೂರ್ಣಗೊಂಡಿದೆ. ಅದನ್ನ ಕೂಡಿ ಅವರು ಅಳಲು ತೋಡ್ಕೊಂಡ್ರು. ಅವುಗಳಿದ್ರು ಉಳಿದಂಥ ಇವತ್ತು ಈಗ ತಾನೇ ನಮ್ಮ ವಿರಾಜಪೇಟೆ ಪುರಸಭೆಗೆ 20 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ 18.5 ಕೋಟಿಯಷ್ಟು ಕ್ರಿಯೋಜನೆ ಮಾಡಿದ್ದಾರೆ. ಉಳಿದಂಥ 1.5 ಕೋಟಿಯನ್ನು ಶಾಸಕರ ಬಳಿಯಲ್ಲಿ ಹಣವನ್ನು ಇಟ್ಕೊಂಡಿದ್ದಾರೆ. ಅದರಲ್ಲಿ ನಿಮ್ಗೆ ಏನೋ ಒಂದು ಬೇಕು ಬೇಡಿಕೆಗಳಿದೆ ಅದನ್ನು ನಾನು ಪೂರೈಸಿಕೊಡ್ತೇನೆ ಅಂತ ವಿಚಾರ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಒಂದು ನಮ್ಮಲ್ಲಿರುವಂಥ ಡ್ರೈವರ್ಗಳಿರ್ಬೋದು, ಟ್ಯಾಕ್ಟರ್ ಡ್ರೈವರ್ಗಳಿರ್ಬೋದು, ಅವರು ಕೂಡ ಕಾಯಂಗಾಗಲಿಲ್ಲ. ಅವರು ಕೂಡ ಮೊನ್ನೆ ಬಂದಿದ್ದರು. ಅವ್ರಿಗೆ ಹೇಳಿದರೆ ನೀವು ಏನು ಟ್ಯಾಕ್ಟರ್ ಡ್ರೈವರ್ಗಳಿದ್ದೀರಾ ಅವ್ರನ್ನೂ ಕೂಡ ಕಾಯಂಗೊಳಿಸುವಂಥ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರು. ಆಗಲೇ ಒಂದು ನಮ್ಮ ಪೌರಾಡಳಿತ ಸಚಿವರಿಗೆ ಫೋನ್ ಹಾಯಿಸೋದ್ರ ಮೂಲಕ ಅವ್ರ ಜೊತೆಗೆ ಮಾತುಕತೆಯನ್ನು ಕೂಡ ಮಾಡಿದ್ದಾರೆ. ಮುಂಬರುವ ದಿವಸಗಳಲ್ಲಿ ಆಗುತ್ತೆ ಅಂತ ಹೇಳುವಂಥ ವಿಚಾರ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈ ಒಂದು ತಂಡವನ್ನು ಕರ್ಕೋಗಾಗ ಸರ್, ಏನು ಪೌರ ಕಾರ್ಮಿಕರಿದ್ದಾರೆ ಅವ್ರ ಮನಸ್ಸಲ್ಲಿ ಒಂದು ಆಶಾದಾಯಕ ಬೆಳವಣಿಗೆ ಹತ್ರದಿಂದ ಕಂಡಾಗ ಹೆಂಗೆ ಅನಿಸ್ತದೆ ಸರ್ ನಿಮಗೆ?
ನನಗೆ ಪೌರ ಕರ್ಕೊಂಡು ಬೆಂಗಳೂರಿಗೆ ಕರ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ನಾನು ಅವ್ರ TTಯಲ್ಲಿ ಹೋಗಲಿಲ್ಲ, ನಾನು ನನ್ನದೇ ಆದಂಥ ವೆಹಿಕಲ್ಲಿ ಹೋಗಿದೆ. ನನ್ನ ಜೊತೆಗೆ ಬೇರೆ ಕೆಲಸ ನನಗಿತ್ತು, ಹಂಗಾಗಿ ನಾನು ಬೇರೆಯವ್ರ ಜೊತೆ ಹೋಗ್ಬೇಕಾಗಿತ್ತು, ಅನಿವಾರ್ಯ ಆಗಿತ್ತು. ಆ ಸಂದರ್ಭದಲ್ಲಿ ಅವರಲ್ಲಿರುವಂಥ ಮುಖದಲ್ಲಿರುವಂಥ ಒಂದು ನಗು ಅದು ನನಗೆ ತುಂಬ ಒಂದು ಸಂತೋಷಗೊಳಿಸ್ತು. ಅವರು ಶಾಸಕರ ಹತ್ರ ಹೋಗಿ ಶಾಸಕರ ಜೊತೆ ಒಂದು ಮಾತನ್ನು ಹೇಳಿದ್ರು, ನಾವು ವಿಧಾನಸೌಧ ಇಲ್ಲಿವರೆಗೆ ನೋಡಲಿಲ್ಲ, ನಾವು ಹೈಯೆಸ್ಟ್ ಬಂದಿದ್ದರೆ ಮಂಡ್ಯದವರೆಗೆ ಮಾತ್ರ ಬಂದಿದ್ದು ಅಂತ ಹೇಳೋ ವಿಚಾರ. ಮತ್ತು ಅಲ್ಲಿ ಅವರಲ್ಲಿ ಒಂದು ಸಂತೋಷದಲ್ಲಿ ಒಂದು ಕಣ್ಣಿನಲ್ಲಿ ಒಂದು ಆನಂದ ಬಾಷ್ಪ ಕೂಡ ಆಯಿತು. ಅದು ಆ ಕ್ಷಣವನ್ನು ನಾನು ಇವತ್ತು ಕೂಡ ನೆನೆಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕಂದರೆ ನನ್ನ ಕಣ್ಣ ಮುಂದ್ಗಡೆ ಅದು ಬರ್ತಾ ಉಂಟು, ಆ ಚಿತ್ರಣ ಬರ್ತಾ ಉಂಟು. ಶಾಸಕರು ಅಷ್ಟೇ, ಅವರಲ್ಲಿರುವಂಥ ಏನೋ ಅವ್ರ ಮಧ್ಯಾಹ್ನದ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, TT ಕೂಡಿ ಅವರೇ ಕೊಡಿಸುವಂಥ ವ್ಯವಸ್ಥೆ ಕೂಡಿ ಮಾಡಿದರು. ಅವರು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ವ್ಯವಸ್ಥೆ ಅಷ್ಟೇ, ಇದನ್ನೆಲ್ಲ ಕೂಡಿ ಶಾಸಕರೇ ಮಾಡಿದರು. ಆಗ ಅವರು ಹೇಳಿದರು, ಇಂಥ ಒಂದು ಶಾಸಕರು ನಮಗೆ ಸಿಗಲಿಲ್ಲ, ಇದೇ ಮೊದಲನೇ ಬಾರಿಗೆ ಬರ್ತಾ ಇರೋದು, ಒಂದು ನೇರವಾಗಿ ಒಂದು ಶಾಸಕರ ಜೊತೆಗೆ ಒಂದು ಪೌರಕಾರ್ಮಿಕರಿಗೆ ಮಾತಾಡುವಂಥ ಒಂದು ಶಾಸಕರು ನೀವೇ ಅಂತ ಹೇಳುವಂಥ ವಿಚಾರ ಕೂಡಿ ಅವ್ರ ಹತ್ರ ಅಳಲನ್ನು ತೋಡ್ಕೊಂಡ್ರು.
ಪ್ರಿಯ ವೀಕ್ಷಕರೇ, ಧ್ವನಿ ಇಲ್ಲದ ಸಮುದಾಯನ ಒಟ್ಟಾಗಿ ಕರ್ಕೊಂಡೋಗಿ ಅವರಿಗೆ ಬೇಕಾದಂಥ ಸವಲತ್ತುಗಳನ್ನ ಕೊಡಿಸಲಿಕ್ಕೆ ರಂಜಿ ಪೂಣಚ್ಚನವರು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ವಿಧಾನಸೌಧಕ್ಕೆ, ವಿರಾಜಪೇಟೆಯಿಂದ ವಿಧಾನಸೌಧಕ್ಕೆ ತೆರಳಿ ಶಾಸಕರ ಮೂಲಕ ಸಚಿವರನ್ನು ಭೇಟಿ ಮಾಡಿ ಒಂದಷ್ಟು ಕಷ್ಟ ಸುಖಗಳನ್ನ ಅವರು ಚರ್ಚೆ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ಆಶಾದಾಯಕ ಬೆಳವಣಿಗೆಯನ್ನು ನಾವು ನಿರೀಕ್ಷೆ ಮಾಡುವುದು. ಒಟ್ಟಾಗಿ ಒಂದು ಮನುಷ್ಯನಿಗೆ ಒಂದು ಧ್ವನಿ ಇಲ್ಲದವರಿಗೆ ಧ್ವನಿ ಸೇರಿಸಿದಾಗ ಅದು ದೊಡ್ಡ ಪುಣ್ಯದ ಕೆಲಸ ಆಗುತ್ತೆ. ಆ ಕೆಲಸನ ರಂಜಿ ಪೂಣಚ್ಚನವರು ಮಾಡಿದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಹಲವು ಅಭಿಪ್ರಾಯನ ಹಂಚ್ಕೊಂಡಿದ್ದಾರೆ. ಸರ್, ಕೊನೆಯದಾಗಿ ಈ ಸಂದರ್ಭದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಅಂತೇಳಿ?
ಇಲ್ಲಿ ಪುರಸಭೆಯಲ್ಲಿ ನಮ್ಮ ಅಧ್ಯಕ್ಷರು ದೇಚಮ್ಮ ಕಾಳಪ್ಪನವರು ಈ ಪೌರ ಕಾರ್ಮಿಕರನ್ನ ಕರೆದುಕೊಂಡು ಹೋಗುವಂಥ ವಿಚಾರದಲ್ಲಿ ಸಂಪೂರ್ಣವಾದಂಥ ಒಂದು ಬೆಂಬಲವನ್ನು ನಮ್ಮ ಅಧ್ಯಕ್ಷರು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಕೂಡ ಅವರಿಗೆ ಕೂಡ ನಾನು ಅಭಿನಂದನೆ ಸಲ್ಲಿಸಲೇಬೇಕಾಗತ್ತೆ. ಯಾಕೆಂದರೆ ಒಂದು ಪೌರ ಕಾರ್ಮಿಕರಿಗೆ ರಜೆ ಕೊಟ್ಟು ಅವ್ರು ಕಳಿಸ್ಕೊಡೋಂಥ ಒಂದು ಕೆಲಸವನ್ನು ದೇಚಮ್ಮ ಕಾಳಪ್ಪನವ್ರು ಮಾಡಿದ್ದಾರೆ. ಮತ್ತು ಅವ್ರನ್ನ ಕರೆದುಕೊಂಡು ಹೋಗಿ ಅಂತ ಹೇಳೋ ವಿಚಾರ ಕೂಡ ಈ ದೇಚಮ್ಮ ಕಾಳಪ್ಪನವ್ರು ಹೇಳಿದ್ದಾರೆ. ಇದು ಅವರ ಒಂದು ಮನಸ್ಥಿತಿಗೆ ನಾನು ಮೆಚ್ಚಲೇಬೇಕಾಗತ್ತೆ. ಯಾಕೆಂದರೆ ಅವ್ರಿಗೆ ಕೂಡ ಅವರ ಮೇಲೆ ಒಂದು ಒಳ್ಳೆಯ ಒಂದು ಕಾಳಜಿ ಇದೆ. ಮತ್ತು ಇವತ್ತು ತಾವು ನೋಡಿರಬೇಕು, ಒಂದು ಉತ್ತಮವಾದಂಥ ಬಡ್ಜೆಟ್ನು ಕೂಡ ಅವರು ನೀಡಿದ್ದಾರೆ. ಅದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ವಿರಾಜಪೇಟೆಯಲ್ಲಿ ಕಂಡು ಕೇಳಿರದಂಥ ಒಂದು ಬಡ್ಜೆಟ್, ಯಾಕೆಂದರೆ ಸುಮಾರು 87 ಕೋಟಿಯಷ್ಟು ಮತ್ತು ಒಂದು ದೊಡ್ಡ ಗಾತ್ರದ ಒಂದು ಬಡ್ಜೆಟ್. ಅದಕ್ಕೆ ಈ ಬಡ್ಜೆಟ್ಗೆ ಕಾರಣಕರ್ತರಾದಂಥ ನಮ್ಮ ಶಾಸಕರು ಅವರಿಗೆ ಕೂಡ, ಎಸ್ ಪೊನ್ನಣ್ಣವರಿಗೆ ಕೂಡ ನಾನು ಅಭಿನಂದನೆ ಸಲ್ಲಿಸಲೇಬೇಕಾಗುತ್ತೆ.
ಪುರಸಭೆಯ ಪೌರ ಕಾರ್ಮಿಕರನ್ನ ಬೆಂಗಳೂರು ತನಕ ಕರ್ಕೋಗೋದ್ರ ಮೂಲಕ ಅವರ ಸಮಸ್ಯೆಗಳಿಗೆ ಧ್ವನಿಯಾಗಿ ರಂಜಿ ಪೂಣಚ್ಚವರು ನಿಂತಿದ್ದಾರೆ. ಇದಕ್ಕೆ ಪೂರಕವಾಗಿ ಪುರಸಭಾ ಅಧ್ಯಕ್ಷರು ಏನು ದೇಚಮ್ಮ ಕಾಳಪ್ಪ ಇದ್ದಾರೆ, ಅವರಿಗೆ ಸಾಕಷ್ಟು ಸಹಕಾರ ಕೊಟ್ಟಿದ್ದಾರೆ. ಬಿಡುವಿಲ್ಲದ ಸಮಯದ ನಡುವೆ ಒಂದಷ್ಟು ವಿಚಾರ ವಿನಿಮಯನ ಮಾಡಿದ್ದಾರೆ, ಸಾಕಷ್ಟು ವಿಚಾರನ ಹಂಚಿಕೆ ಮಾಡಿದ್ದಾರೆ. ನಮ್ಮ ಶ್ರೀಯುತ ಪಟ್ಟಡ ರಂಜಿ ಪೂಣಚ್ಚನವರಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ಸರಿ.
ವೀಕ್ಷಕರೇ, ನಮ್ಮ ಜೊತೆಗೆ ಪುರಸಭಾ ವಿರಾಜಪೇಟೆಯ ಪೌರ ಕಾರ್ಮಿಕರಾದಂಥ ವಿನೋದ್ ಅವರಿದ್ದಾರೆ. ಬೆಂಗಳೂರು ತಂಡದಲ್ಲಿ ಇವರು ಕೂಡ ಭಾಗವಹಿಸಿದರು. ನಮ್ಮ ಜೊತೆಗೆ ಹಲವು ವಿಚಾರಗಳನ್ನು ಹೇಳ್ಕೊಳ್ಳೋಕ್ಕೆ ಇಷ್ಟಪಟ್ಟಿದ್ದಾರೆ. ಸರ್, ತಾವು ಒಂದು ತಂಡವಾಗಿ ಫಸ್ಟ್ ಟೈಮ್ ಬೆಂಗಳೂರಿಗೆ ಹೋದಾಗ ಏನು ಅನುಭವ ಆಯಿತು ಸರ್ ನಿಮಗೆ?
ನಮಗೆ ಇಲ್ಲಿವರೆಗೆ ನಾವು ಬೆಂಗಳೂರಿಗೆ ಎಲ್ಲಿ ಹೋಗಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗಿರೋದು. ವಿಧಾನ ಸೌಧ ನೋಡ್ದೋ, ತುಂಬ ಖುಷಿಯಾಯಿತು. ಮತ್ತು ನಮ್ಮ ಅಧ್ಯಕ್ಷರು ನಮ್ಮನ್ನ ಒಂದು ತಂಡ ಮಾಡಿ ಇಲ್ಲಿಂದ ಕಳಿಸ್ಕೊಟ್ರು. ಅಲ್ಲಿ ಹೋದಂಗೆ ನಮ್ಮ ಶಾಸಕರೇ ಖುದ್ದಾಗಿ ನಿಂತು ನಮ್ಮನ್ನ ರಿಸೀವ್ ಮಾಡಿಕೊಂಡ್ರು. ಮತ್ತು ನಮ್ಮ ಹಲವು ಬೇಡಿಕೆಗಳನ್ನ ನಾವು ಶಾಸಕರ ಹತ್ರ ಪಾಲ್ಗೊಂಡು ಅಲ್ಲಿಂದ ಶಾಸಕರು ಮಾಡಿ ಕೊಡ್ತೀನಿ ಎಲ್ಲ ಎಲ್ಲ ಅದನ್ನ ಅವರು ನಮ್ಮ ಬೇಡಿಕೆಗಳನ್ನ ನಾವಿಟ್ಟು ಆವಾಗ ಶಾಸಕರು ಹೇಳಿದ್ರು, ಆದಷ್ಟು ಬೇಗ ಇದನ್ನ ಪರಿಹಾರ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ನಿರೀಕ್ಷೆಯಲ್ಲಿ ನಾವು ಸಹ ಅಲ್ಲಿಂದ ಸಂತೋಷವಾಗಿ ಬೆಂಗಳೂರೆಲ್ಲ ಸುತ್ತಿ ನೋಡಿಕೊಂಡು ವಾಪಸ್ ಬಂದಿದ್ದೀವಿ ಸರ್.
ಸರ್, ಫಸ್ಟ್ ಟೈಮ್ ಬೆಂಗಳೂರು ಒಂದೊಂದು ಭಾಗಕ್ಕೆ ಹೋದಾಗ ಅದು ಧ್ವನಿ ಇಲ್ಲದವ್ರನ್ನ ಈ ಕ್ಷೇತ್ರದ ಶಾಸಕರು ಬರಮಾಡಿಕೊಂಡು ನಿಮಗೆ ಉಪಚಾರ ಮಾಡಿದಾಗ ಏನು ಅನಿಸ್ತು ಸರ್? ಈ ಶಾಸಕರ ಬಗ್ಗೆ ನಿಮಗೆ ಏನು ಅನಿಸ್ತು?
ತುಂಬ ಸಂತೋಷ ಆಯ್ತು ಸರ್. ಇದುವರೆಗೆ ನಮ್ಮನ್ನ ಯಾರು ಈ ರೀತಿ ರಿಸೀವ್ ಮಾಡಿ ಅಷ್ಟು ಚೆನ್ನಾಗಿ ಅಲ್ಲಿ ಬೆಂಗಳೂರನ್ನೆಲ್ಲ ನೋಡಿಸ್ಕೊಂಡು ನಮ್ಮ ಕಷ್ಟ ನಷ್ಟಗಳನ್ನ ಕೇಳುವಂಥ ಶಾಸಕರು ಸಿಕ್ಕಿದ್ದಾರೆ ನಮಗೆ.
ಹಾಂ
ತುಂಬಾ ಸಂತೋಷ ಆಯ್ತು ಸರ್ ಅಲ್ಲಿ ಹೋಗಿ ಬಂದಿದ್ದು.
ಸರ್, ತಂಡದಲ್ಲಿ ಎಷ್ಟು ಜನ ಎಲ್ಲ ಪಾಲ್ಗೊಂಡಿದ್ರಿ ಅಂತ
ಸರ್, ನಾವು ಟೋಟಲ್ ನಾವು ಒಟ್ಟು 12 ಜನ ಹೋಗಿದ್ದು. 12 ಜನರಲ್ಲಿ ಎಲ್ಲರೂ ಪೌರ ಹೊರಗುತ್ತಿಗೆ ನೌಕರರು ಬಂದು ಎಲ್ಲ ಅವರವರ ಪರಿಹಾರ, ಅವರವರ ಕಷ್ಟ ನಷ್ಟಗಳನ್ನ ಶಾಸಕರೊಟ್ಟಿಗೆ ಮಾತನಾಡಿ ಆದಷ್ಟು ಬೇಗ ನಮಗೆ ಒಂದು ಪರ್ಮನೆಂಟ್ ಆಗುವಂಥ ಸಂದರ್ಭ ಇದೆ ಅಂತೇಳಿ ಶಾಸಕರು ಹೇಳಿದ್ದಾರೆ. ಆ ಒಂದು ನಿರೀಕ್ಷೆಯಲ್ಲಿ ನಾವು ಸಂತೋಷವಾಗಿ.
ಸರ್, ನೀವು ಫಸ್ಟ್ ಟೈಮ್ ಬೆಂಗಳೂರಿಗೆ ಹೋದ್ರಿ, ಒಂದು ವಿಧಾನಸೌಧದೊಳಗೆ ಪ್ರವೇಶ ಮಾಡಿದ್ರಿ, ಆ ಒಂದು ಸಂದರ್ಭ ಯಾವ ರೀತಿ ಇದ್ದಿರ್ಬೋದು ಸರ್ ಅಂತ?
ತುಂಬಾ ಸಂತೋಷ ಆಯ್ತು ಸರ್. ಯಾವುದು ಇದುವರೆಗೆ ನಾವು ವಿಧಾನಸೌಧನ ನೋಡಲೇ ಇಲ್ಲ. ಅಲ್ಲಿ ಟಿವಿಯಲ್ಲಿ ಪೇಪರಲ್ಲಿ ನೋಡಿಕೊಂಡಿದ್ದು. ಇದೇ ಫಸ್ಟ್ ಫಸ್ಟ್ ನಾವು ವಿಧಾನಸೌಧನ ನೋಡಿರುವಂಥದ್ದು.
ಹಾಂ, ಶಾಸಕರು ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟರು ಸರ್.
ನಮ್ಗೆ ಇಂಥ ಒಂದು ಶಾಸಕರು ಸಿಕ್ಕಿರೋದು ನಮ್ಮ ಒಂದು, ನಾವು ಅಷ್ಟು ಪುಣ್ಯ ಮಾಡಿರ್ಬೇಕು. ಯಾಕಂದರೆ ನಮ್ಮನ್ನ ಅಲ್ಲಿ ಅವರೊಟ್ಟಿಗೆ ಕೂರಿಸಿ ಅಷ್ಟು ಚಂದ ಪೌರ ಕಾರ್ಮಿಕರು ಬಂದಿದ್ದೀರಾ ಅಂತೇಳಿ ಮಾತನಾಡಿ ನಮ್ಮನ್ನ ಅಷ್ಟು ಚಂದ ನೋಡಿಕೊಂಡ್ರು ಸರ್. ಅಲ್ಲಿ ಹೋಗಿ ರಿಸೀವ್ ಮಾಡಿ ಖುಷಿ, ತುಂಬ ಖುಷಿ ಆಯಿತು ಸರ್, ಸಂತೋಷದಲ್ಲಿ ಇತ್ತು.
ಖುಷಿ ಆಯ್ತು. ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ ಪೊನ್ನಣ್ಣವರು ವಿರಾಜಪೇಟೆ ಪುರಸಭೆಯ ನೌಕರನ್ನ, ಗುತ್ತಿಗೆದವರ ನೌಕರನ್ನ ಒಂದಷ್ಟು ಬೆಂಗಳೂರಿಗೆ ಕರೆಸ್ಕೊಂಡ ಸಮಸ್ಯೆಯನ್ನು ಆಲಿಸಿದ್ದಾರೆ. ಇವ್ರಿಗೂ ಕೂಡ ಖುಷಿ ಕೊಟ್ಟಿದೆ. ಆ ಒಂದಷ್ಟು ವಿಚಾರ ವಿನಿಮಯವನ್ನು ಪೌರಕಾರ್ಮಿಕರು ಹಂಚ್ಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.